Friends, ನಾನು Nagamangala ತಾಲೂಕಿನವಳು. ಹಾಗಾಗಿ ಇತ್ತೀಚೆಗಷ್ಟೇ ನಾನು ಲಾಸ್ಟ್ ವೀಕು Nagamangala ಹೋಗಬೇಕಾಗಿ ಬಂತು. Nagamangala ಕ್ಕೆ ಹೋಗಿದ್ದಾಗ ನನ್ನ ಮೆಮೊರೀಸ್ಗಳು, ಯಾರನ್ನೆಲ್ಲ ಮೀಟ್ ಮಾಡಿದೆ ಅದನ್ನು ನಿಮ್ಮ ಮುಂದೆ ಹಂಚ್ಕೊಂಡಿದ್ದೀನಿ.
ಹಲೋ ನನ್ನ YouTube ಕುಟುಂಬದವರೇ, ಎಲ್ಲರೂ ಹೇಗಿದ್ದೀರಾ? Welcome back to my channel. ನಾನು ಇತ್ತೀಚೆಗಷ್ಟೇ ಅಂದರೆ ಲಾಸ್ಟ್ ವೀಕು ಗುರುವಾರ ದಿವಸ ನಾನು ನಮ್ಮ ಆಂಟಿ ಮನೆಗೆ ಅಂತೇಳಿ ಹೋಗಿದ್ದೆ. ಹಾಗೆಯೇ ನನ್ನ ಸಣ್ಣ ವಯಸ್ಸಿನಿಂದನೂ ಟ್ರೀಟ್ ಮಾಡ್ತಿದ್ದಂಥ ಡಾಕ್ಟ್ರನ್ನ ಮೀಟ್ ಅಂದರೆ ನಮ್ಮ ಆಂಟಿ ಸ್ವಲ್ಪ ಶುಗರ್ ಟೆಸ್ಟ್ ಮಾಡಿಸ್ಬೇಕು ಅಂದರು. ಸರಿ, ಅವ್ರ ಜೊತೆಯಲ್ಲಿ ಹಾಗೆ ನಾನು ಹೋದೆ. ಅಲ್ಲಿ ನನಗೆ ಸಣ್ಣ ವಯಸ್ಸಿನಿಂದನೂ ಏನೇ ಒಂದು ಜ್ವರ ಬರಲಿ, ನೆಗಡಿ, ಕೆಮ್ಮು ಏನೇ ಬಂದ್ರೂ ಈ ಡಾಕ್ಟ್ರ್ ಹತ್ರನೇ ನಾವು ತೋರಿಸ್ತಾ ಇದ್ದಿದ್ದು. ನಾವು ಸಣ್ಣವರಿದ್ದಾಗ್ಲಿಂದ, ಅಂದರೆ ನಾನು ಹೆಚ್ಚು ಕಡಿಮೆ ಒಂದು ಫೋರ್ತ್ ಫಿಫ್ತ್ ಸ್ಟ್ಯಾಂಡರ್ಡಿಂದನೂ ಇದೇ ಡಾಕ್ಟ್ರ್ ಹತ್ರನೇ ನಾವು ತೋರಿಸ್ತಾ ಇದ್ದಿದ್ದು. ಅವರನ್ನು ಮೀಟ್ ಮಾಡಿ ಮಾತಾಡ್ಸ್ಕೊಂಡು ಬಂದಿದ್ದು ನನಗಂತೂ ಬಹಳ ಖುಷಿ ಆಯಿತು. ಇದನ್ನು ನಾನು ನಿಮ್ಮ ಜೊತೆಯಲ್ಲಿ ಹಂಚ್ಕೋಬೇಕು ಅಂತ ಹೇಳ್ಬಿಟ್ಟು ಹಂಚ್ಕೊತಾ ಇದ್ದೆ. ನನಗೆ ಅಂತಲ್ಲ, ಯಾರೇ ಪೇಷಂಟ್ಗಳು ಹೋದ್ರೂ ಎಲ್ಲರಿಗೂ ನಗ್ನಗ್ತಾ ಮಾತಾಡಿಸ್ತಾ ಇದ್ರು, ಎಲ್ಲರನ್ನೂ ಪ್ರೀತಿಯಿಂದ ಮಾತಾಡಿಸ್ತಾ ಇದ್ರು. ಇವ್ರ ಜೊತೆನಲ್ಲೊಬ್ರು ಕೌನ್ಸರ್ ಅಂತ ಇದ್ರು. ನಾನು ಅವ್ರನ್ನ ಕೌನ್ಸಿಲರ್ ಕೌನ್ಸಿಲರ್ ಅಂತೇಳಿ ಅಂತ ಇದ್ದೆ, ಯಾವಾಗಲೂ ಹಾಗೆ ಅಂತ ಇದ್ದಿದ್ದು. ಅವರೂ ಕೂಡ ಅಷ್ಟೇ ಎಲ್ಲರನ್ನೂ ಪ್ರೀತಿಯಿಂದ ನಗ್ನಗ್ತಾ ಮಾತಾಡಿಸ್ತಾ ಇದ್ರು. ಡಾಕ್ಟ್ರ್ ಅಂದರೆ ಹೀಗಿರ್ಬೇಕಪ್ಪ ಅನ್ನೋಷ್ಟು ಎಲ್ಲ ಅಕ್ಕ Nagamangala ತಾಲೂಕಿನ ಸುತ್ತಮುತ್ತ ಎಲ್ಲ ಹಳ್ಳಿ ಜನರಿಗೂ ಕೂಡ ಫಯಾಜ್ ಡಾಕ್ಟರ್ ಅಂದ್ರೇ ಫೇಮಸ್ ಆಗಿಬಿಟ್ಟಿದ್ದಾರೆ. ಅಷ್ಟು ಚೆನ್ನಾಗಿದ್ರು, ಅಷ್ಟು ಚೆನ್ನಾಗಿ ಎಲ್ಲರ ಹತ್ರನೂ ಮಾತಾಡಿಕೊಂಡು ಪ್ರೀತಿ ವಿಶ್ವಾಸದಿಂದ ಮಾತಾಡ್ತಾಯಿದ್ರು. ಇದೊಂದು ನನ್ನ ಚಾನಲ್ನಲ್ಲಿ ಶಾಶ್ವತವಾಗಿ ಉಳ್ಕೋಬೇಕು ಅಂತೇಳಿ, ನನ್ನ ನೆನಪಲ್ಲಿರಬೇಕು, ನನಗೆ ಸದಾ ಶಾಶ್ವತವಾಗಿ ಇದೊಂದು ಉಳ್ಕೋಬೇಕು ಅನ್ನೋದಕ್ಕೋಸ್ಕರ ನಾನು ಅದು ಆಂಟಿ ಹಾಸ್ಪಿಟಲಿಗೆ ಹೋಗೋಣ ಅಂತ ಹೇಳಿದರು. ಸರಿ ಆಯಿತು ಅಂತ ಅವ್ರ ಜೊತೆನಲ್ಲಿ ಹೋದಾಗ ಡಾಕ್ಟರ್ನ ಮೀಟ್ ಮಾಡಿ ಮಾತಾಡ್ಸ್ಕೊಂಡು ಬಂದಿದ್ದು ಭಾಳನೇ ಖುಷಿ ಆಯಿತು ನನಗಂತೂ. ಏನು ಮಾತಾಡ್ಬೇಕನ್ನೋದೇ ನನಗೆ ಗೊತ್ತಾಗ್ತಾ ಇಲ್ಲ. ಅಲ್ಲೂ ಕೂಡ ತಮಾಷೆಯಾಗಿ ಮಾತಾಡ್ತಾಯಿದ್ರು. ಏನು ಸಾರ್ ಹೀಗಾಗ್ಬಿಟ್ಟಿದ್ದೀರಾ ಅಂತ ಅಂದೆ. ಏನು ಮಾಡೋದು, ಫೆಬ್ರವರಿಗೆ 77 ಆಯಿತು, ಅದಕ್ಕೆ ಹೀಗೆ ಆಗಿದ್ದೀನಿ ಅಂದ್ಕೊಂಡೆಲ್ಲ ತಮಾಷೆ ಮಾಡ್ತಾಯಿದ್ರು. ಸಖತ್ತು ತಮಾಷೆ ಮಾಡ್ತಾರೆ, ತಮಾಷೆ ಮಾಡಿಕೊಂಡು ನಗಿಸ್ತಾ ಇರ್ತಾರೆ. ಅಲ್ಲಿ ನಾವು ಪೇಷಂಟ್ ಆಗಿ ಹೋಗಿದ್ರು ಕೂಡ ಅದು ಪೇಷಂಟ್ ಅಲ್ಲ ನಾವು ಅನ್ನೋ ರೀತಿಯಲ್ಲೇ ಎಲ್ರೂ ನಗ್ನಗ್ತಾ ಮಾತಾಡಿ ಕಳಿಸ್ಕೊಡ್ತಾರೆ. ಇದೊಂದು ಭಾಳನೇ ಖುಷಿ ಆಗುತ್ತೆ. ನನಗಂತೂ ಭಾಳನೇ ಖುಷಿ ಆಯಿತು. ತುಂಬ ವರ್ಷ ಆಗಿತ್ತು ಅವ್ರನ್ನ ನಾನು ಮೀಟ್ ಮಾಡಿ, ಹೆಚ್ಚು ಕಡಿಮೆ ಒಂದು 10 ವರ್ಷನೇ ಆಗಿತ್ತು. ಅದನ್ನು ಕೂಡ ನೆನ್ಪು ಮಾಡಿಕೊಂಡ್ರು. 10 ವರ್ಷ ಆಗಿತ್ತಲ್ಲ ಮೀಟ್ ಮಾಡಿ, ಇವಾಗ ಮೀಟ್ ಮಾಡ್ತಾ ಇರೋದು ಅಂತೇಳಿ ಅದನ್ನು ನೆನ್ಪು ಮಾಡಿದರು. ತುಂಬ ಅಂದರೆ ತುಂಬಾ ಖುಷಿ ಆಯಿತು ನನಗಂತೂ.
ಹೇಳಿ ಆಂಟಿ, ಸ್ಟಾರ್ಟಿಂಗ್ ಶುರು ಮಾಡಿ. ನಗುವಿನ ಡಾಕ್ಟರ್ ಅಂದರೆ ಫಯಾಜ್ ಡಾಕ್ಟ್ರು ಅಂತ ಶುರು ಮಾಡಿ ಅಲ್ಲಿಂದ.
ಫೇಮಸ್ ಆಗ್ಬಿಡ್ತಾರೆ ಡಾಕ್ಟ್ರು, ಇನ್ನೂ ಫೇಮಸ್ ಆಗ್ಬಿಡ್ತಾರೆ.
ನೋಡಿ ಸರ್.
ಮೂರ್ದು ತಗೊಂಡ್ಬಿಡ್ಲಿ, ಒಂದನ್ನ ತೆಗೀಲಿ ಆಗೋದಿಲ್ಲ.
ಫೋಟೋ ಅಲ್ಲ, ವಿಡಿಯೋ. ನನ್ನ ಚಾನಲಲ್ಲಿ ಹಾಕ್ತೀನಿ.
ವಿಡಿಯೋ ಬೇಕಾ?
ನಾನು ಹೋಗಿದ್ದೆ, ನಮ್ಮ ಡಾಕ್ಟರ್ ಮೀಟ್ ಮಾಡಿ ಬಂದೆ.
ಫೋಟೋ ಹೊಡೀರಿ. ಇರಲಿ. ಇಲ್ಲ, ಯಾರು ಗಂಡಸರಿಗೂ ತೋರಿಸೋದಿಲ್ಲ.
ಇಲ್ಲ, ಇಡೀ ಏಷ್ಯಾದಲ್ಲೇ ನನ್ನ ಚಾನಲಲ್ಲಿ ಬಂದ್ಬಿಡುತ್ತೆ. ನನ್ನ YouTube ಚಾನಲ್ ಇದೆ, ಚಾನಲಲ್ಲಿ ಹಾಕ್ಬಿಡ್ತೀನಿ.
YouTube ಚಾನೆಲ್ ನಡೆಸ್ತಾ ಇದ್ದಾರೆ ಹೇಮಾ.
ನಾವು ಹಾಸ್ಪಿಟಲಿಂದ ಬಂದು ಟೌನಲ್ಲಿ ಇಳ್ಕೊಂಡ್ವಿ. ನನ್ಗೆ ಹಳಸಿನಣ್ಣು ಅಂದರೆ ಭಾಳ ಇಷ್ಟ, ಹಾಗಾಗಿ ಹಳಸಿನಣ್ಣ ಕೊಡಿಸಿದ್ರು ಆಂಟಿ. ನೀನು ಹಳಸಿನಣ್ಣು ಅಂದರೆ ಭಾಳ ಇಷ್ಟಪಡ್ತೀಯ ಅಂತ. ಮತ್ತು ಹಾಗೆ ಹೂವನ್ನ ತೊಗೊತಾ ಇದ್ರು. ಯಾವ ಹೂ ಬೇಕು, ಮಲ್ಲಿಗೆ ಹೂ ಬೇಕಾ, ಕನಕಾಂಬ್ರ ಹೂ ಬೇಕಾ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹೋಯ್ತು ಅಂದರೆ ಅವರಿಗೂ ಒಂದು ರೀತಿ ಸಂಭ್ರಮ. ತಾಯಿಗಿಂತನೂ ಹೆಚ್ಚು ಆಗಿ ನನ್ನನ್ನು ನೋಡ್ಕೊತಿದ್ದಾರೆ, ಅಷ್ಟು ಪ್ರೀತಿ ಕೊಡ್ತಾರೆ. ಹೆಚ್ಚು ಕಡಿಮೆ ನನಗೂ ಒಂದು 6th ಸ್ಟ್ಯಾಂಡರ್ಡಿಂದನೂ ನಾನು ಸ್ಕೂಲಿಗೆ ಹೋಗ್ಬೇಕಾದ್ರೆ ನನಗೆ ರೆಡಿ ಮಾಡಿ ಎಲ್ಲ ಮಾಡಿ ಪ್ರೀತಿಯಿಂದ ಕಳ್ಸ್ಕೊಡ್ತಾ ಇದ್ರು. ಇವಾಗಲೂ ಅದೇ ಪ್ರೀತಿ ವಿಶ್ವಾಸನ ಇಟ್ಕೊಂಡಿದ್ದಾರೆ. ನಗ್ತಾ ಇದ್ರು, ಇದನ್ನು ವಿಡಿಯೋ ಮಾಡ್ಕೊತಾ ಇದೀಯಾ, ಏನಂತ ಮಾಡ್ಕೊತಿದ್ಯಾ, ಬೇಡ ಸುಮ್ಮನಿರು ಅಂತ. ಆದರೂ ನಾನು ವಿಡಿಯೋ ಮಾಡ್ಕೊಂಡೆ. ಹಾಗೆ ನಮ್ಮ ಆಂಟಿ ಮನೆಯಲ್ಲಿ ಸಣ್ಣ ಪುಟ್ಟ ಗಿಡಗಳನ್ನ ಹಾಕೊಂಡಿದ್ದಾರೆ ನೋಡಿ. ವೇಸ್ಟ್ ಟೊಮೊಟೊನು ತಂದು ಹಾಗೆ ಹಾಕಿದ್ದಾರೆ. ಅದ್ರಲ್ಲಿ ಗಿಡ ಬಂದಿದ್ದನ್ನ ಆಮೇಲೆ ತೆಗೆದು ಹಾಕೊಳ್ಳೋದು. ಹಾಗೆ ಗಿಡ ಮಾಡಬೇಕು, ಏನೇನೋ ಬೆಳಿಬೇಕು ಅನ್ನೋ ಆಸೆ ಇದೆ. ಅಂದರೆ ತುಂಬ ಅಂದರೆ ಬಿಸಿಲಿರೋದ್ರಿಂದ ಅವರಿಗೆ ಗಾರ್ಡನ್ ಮೇಂಟೈನ್ ಮಾಡೋದು, ನೆಲದ ಮೇಲೆ ಕಾಲಿಡೋಕ್ಕೂ ಆಗಲ್ಲ, ಅಷ್ಟು ಬಿಸಿಲಿದೆ. ಟೆರೆಸ್ ಮೇಲೆ ಅಷ್ಟು ಬಿಸಿಲಿತ್ತು. ಬಿಸಿಲಲ್ವಾ ಹೇಮಾ, ಏನು ಮೇಂಟೈನ್ ಮಾಡೋಕ್ಕಾಗಿಲ್ಲ ಕಣಪ್ಪ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ರು. ಮತ್ತು ಪುದೀನ ಹಾಕ್ಕೊಂಡಿದ್ದಾರೆ, ಟೊಮೊಟೊ, ಅದು ವೇಸ್ಟ್ ತರಕಾರಿ ಸಿಪ್ಪೆಗಳು ಏನೇನಿರುತ್ತೆ ಅದನ್ನೆಲ್ಲ ಹಾಗೆ ಹಾಗೆ ತೊಗೊಂಡು ಬಂದು ಹಾಕಿದ್ದಾರೆ. ಕೇಳ್ತಿರ್ತಾರೆ ಏನೇನು ಹಾಕಬೇಕು ಏನು ಅಂತ. ನಾನು ಹೇಳ್ತಿರ್ತೀನಲ್ಲ, ವೇಸ್ಟ್ ತರಕಾರಿ ಎಲ್ಲ ತಂದು ಹಾಕಂಟಿ ಅಂದರೆ ಅವರು ಹಾಗೆ ತಂದು ಹಾಕ್ತಾರೆ. ಹಾಗೆ ನಾನು ವಿಡಿಯೋ ಮಾಡ್ತಾ ಇದ್ರೆ ಅವರು ಹಾಗೆ ಎಲ್ಲ ಗಿಡಗಳಿಗೆ ನೀರು ಹಾಕ್ತಾ ಇದ್ರು. ದಾಸವಾಳ, ಕಣಗಿಲು ಮತ್ತು ಹಾಗೆ ಪುದೀನ, ಸುಮಾರು ಅಲ್ಲೊಂದು ಇಲ್ಲೊಂದು ಗಿಡಗಳನ್ನ ಹಾಕ್ಕೊಂಡಿದ್ದಾರೆ. ತುಂಬ ಮತ್ತು ಮಲ್ಲಿಗೆ ಗಿಡನೂ ಹಾಕಿದ್ದಾರೆ ನೋಡಿ. ಮಲ್ಲಿಗೆ ಮೊಗ್ಗಿದೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ರು. ಮಲ್ಲಿಗೆ ಮೊಗ್ಗಿದೆ, ಮಲ್ಲಿಗೆ ಗಿಡನೂ ಇದೆ ನೋಡಪ್ಪ ಅಂತ ಅಂದ್ಬಿಟ್ಟು, ಚೆನ್ನಾಗಿ ಬಿಡುತ್ತೆ ಇದು ಮಲ್ಲಿಗೆ ಹೂ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ರು. ಅಂದರೆ ಹೆವಿ ಬಿಸಿಲಿದೆ, ಮತ್ತು ಅವ್ರಿಗೆ ಕೆಲಸನೂ ಕೂಡ ಇರುತ್ತೆ, ಮನೆ ಕೆಲಸನೂ ಮಾಡಿಕೊಂಡು ಹಾಗೆ ಗಾರ್ಡನ್ನೂ ಎಷ್ಟಾಗುತ್ತೋ ಅಷ್ಟು ಅವರು ಮೇಂಟೈನ್ ಮಾಡ್ತಿದ್ದಾರೆ. ಆದರೆ ಮಣ್ಣಂತೂ ಫುಲ್ ಫುಲ್ ಹಾಕ್ಬಿಟ್ಟಿದ್ದಾರೆ. ಅದಕ್ಕೆ ಹೇಳಿದೆ, 3 ಇಂಚಷ್ಟು ಅಥವಾ 2 ಇಂಚಷ್ಟು ಕಡಿಮೆನ ಮಾಡಿ ಆಂಟಿ, ಇಷ್ಟೊಂದು ಮಣ್ಣಿದ್ರೆ ಮಳೆ ಬಂದಾಗೆಲ್ಲ ಟೆರೆಸ್ ಮೇಲೆ ಬೀಳುತ್ತೆ, ಮತ್ತು ಅದೇ ಎಲ್ಲ ಗುಡಿಸ್ಬೇಕು, ಅದು ಒಂದು ಕೆಲಸ ಹಿಡಿಯುತ್ತೆ ನಿಮಗೆ ಅಂತೇಳಿ ಹೇಳ್ತಾ ಇದ್ದೆ. ನೋಡಿ ಈ ರೀತಿಯಾಗಿದೆ. ನಾವು ಮುಂಚೆ ಇಲ್ಲೇ ಇದ್ದಿದ್ದು, ಇದೇ ಪ್ಲೇಸಲ್ಲೇ ಇದ್ದಿದ್ದು. ಇವಾಗ ಅದೊಂದು ಮೆಮೊರಿ ಅಲ್ಲ.
ನೀವೆಲ್ಲಿ ನೋಡ್ತಾ ಇದ್ದೀರಾ ನೋಡಿ, ಇದು ಕೇಶವ ಸ್ವಾಮಿ ದೇವಸ್ಥಾನ. ಮತ್ತು ಹಾಗೇ ಬಂದರೆ ಇದು ಕಾಳಿಕಾಂಬ ದೇವಸ್ಥಾನ. ಕಾಳಿಕಾಂಬ ದೇವಸ್ಥಾನ.
ಕಣಗ್ಲು.
ಬಿಸಿಲಲ್ಲೂ ನಗ್ನಗ್ತಾ ಇದೆ ನೋಡಿ ಹೂಗಳು ಅಂತ ಹಾಕು.
ಹಾಂ,
ಇಂಥ ಬಿಸಿಲಲ್ಲೂ ಕೂಡ ನಗ್ತಾ ಇದ್ದಾವೆ ಹೂಗಳು.
ನಗು ನಗುತ್ತಾ ಇರು. ಇದು ಅದೇ ಒಡೆದು ನೋಡಿ, ಇದೇ ಬೀಜ ಆಂಟಿ.
ಹೌದಾ?
ನೋಡಿ ಕಣಗ್ಲದು ಬೀಜ ಬರುತ್ತೆ, ಬಟ್ ಲೇಟ್ ಅಲ್ವಾ ಆಂಟಿ, ಗಿಡ ಕಡ್ಡಿಗಳು ಬರೋದಕ್ಕೂ ಗಿಡ ತಂದು ಹಾಕೋದಕ್ಕೂ
ನೆಟ್ರೆ ಬರುತ್ತಾ ಅದು? ಹ್ಞೂ ಹ್ಞೂ.
ಸೀಡ್ಸಲ್ಲಿ ಲೇಟಾಗಿ ಬೆಳೀತವೆ ಅಷ್ಟೇ. ನೋಡಿ ಪಾರಿಜಾತ ಗಿಡ.
ನೈಟಿ ನೀನು ದಪ್ಪ ಕಾಣಿಸೋದೇ ಇಲ್ಲ, ತುಂಬ ಸಣ್ಣ ಕಾಣಿಸ್ತೀಯ.
ಹ್ಞೂ,
ಈ ಡ್ರೆಸ್ಸಲ್ಲೇ ಅಂಬ್ರೆಲ್ಲ ತೊಗೊಂಡಿದ್ಯಾ, ಅದಕ್ಕೆ ಹಂಗೆ ಕಾಣಿಸ್ತೈತಿ.
ನೋಡಿ ಎಲ್ಲ ಸೀಡ್ಸ್.
ಅದನ್ನ ಹಾಕು ನಿಮ್ಮ ಮನೇಲಿ.
ನಾನು ಪಾರಿಜಾತ ಇದೆ.
ಇದೆಯಾ?
ಹ್ಞೂ,
ಯಾಕೋ ಕಡ್ಡಿ ಕೊಳ್ತೋಗ್ಬಿಟ್ಟಿದೆ ಕಣ್ಣು, ಕೊಳ್ತೋ ಕೊಳ್ತೋ.
ಎಲ್ಲ ದಾಸವಾಳ ಗಿಡ. ಅಷ್ಟು ಕಡ್ಡಿಗಳು ಹಾಕಿದ್ದೀರ ಒಂದ್ರೊಳಗಡೆನೆ ಇನ್ನೇನಾಯ್ತವೆ? ಇಷ್ಟು ಮಣ್ಣಿದ್ರೆ ಹುಲ್ಲಿದ್ರೆ ಇನ್ನೇನಾಗ್ತವ ಆಂಟಿ?
ಇನ್ನೇನು ನೋಡು, ಹುಲ್ ಕಿತ್ತೆಪ್ಪ, ಕೈಯೆಲ್ಲ ಉರಿ ಬಂತು ನೋಡಿದು ಕೈಯೆಲ್ಲ.
ಕ್ಲೀನ್ ಮಾಡಬೇಕು. ಹಂಗಲ್ಲ, ಒಂದು ಸ್ಕ್ರೂ ಡ್ರೈವರ್ ಥರ ಇಟ್ಕೋಬೇಕು.
ನೋಡು, ಮಗಳ ಕೈಯಲ್ಲಿ ಅಮ್ಮ ಎಣಿಸ್ಕೊಳ್ಳೋದು ಎಲ್ಲ ಎಣಿಸ್ಕೊಳ್ಳೋದು.
ವಾ, ಕಾಲು ಸುಟ್ಟುತ್ತಾ ಇದೆ, ಕಾಲು ಸುಟ್ಟ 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 ಸುಟ್ಟ.
ಕಾಲು ಸುಡ್ತಾ ಇದೆ, ಬೇಗ ಬೇಗ ಇಳಿ, ಬೇಗ ಬೇಗ ಇಳಿ, ಬೇಗ ಬೇಗ ಇಳಿ.
ಇಲ್ಲಿ ಫ್ಯಾಷನ್ ಫ್ರೂಟ್ಸ್ ಇತ್ತಲ್ಲ,
ನೋ ತೆಗಿಬೇಡ ನೈ, ಚಪ್ಪಲಿ ಹಾಕೊಂಡು ತೆಗಿವಂತೆ. ಅದರಲ್ಲೇ ಬೀಜ ಬರುತ್ತಂತಪ್ಪ.
ಇದು ಬೀಜ ಆಗತ್ತಂಟಿ.
ಹ್ಞೂ,
ಬೀಜ ಉದ್ರೆ ಉದ್ರೆ ಅಲ್ಲಲ್ಲೇ ನೀವು ಗ್ಯಾಪೇ ಬಿಟ್ಟಿಲ್ವಲ್ಲ ಬೀಜ ಆಗಕ್ಕೆ.
ಅಲ್ಲೇ ಹುಟ್ಬೇಕಲ್ವಾ ಕೆಳಗಡೆ ಉದ್ವಿ ಆಯ್ತಾ?
ಇದೇ ಬೀಜ ನೋಡಿ ಇಲ್ಲಿ,
ಕಿತ್ಕೊಂಗಾದ್ರೆ
ಇದು ಹಸಿ ಬೀಜ, ಇನ್ನೂ ಬೀಜ ಹಸಿ ಇದೆ, ಹಸಿ ಇದು ಬೀಜ ನೋಡಿ, ಇದೇ ಬೀಜ ಬಲ್ತಿಲ್ಲ.
ಬರ್ತಿಲ್ಲ. ಹ್ಞೂ ಹ್ಞೂ. ಒಂದಾರು ಬಲಿ ಬರ್ದ ಎಷ್ಟು ದಿನ ಆದ್ರೂ ಅದ್ಮೇಲೆ ಮಣ್ಣ.
ಹಾಗೆ ಕೆಳಗಡೆ ಬಂದ್ವಿ. ತುಂಬ ಅಂದರೆ ತುಂಬ ಬಿಸಿಲಿತ್ತು. ಬಿಸಿಲಲ್ಲೇ ವಿಡಿಯೋ ಮಾಡ್ಕೊಂಡು ಬಂದೆ, ಕಾಲೆಲ್ಲ ಸುಡ್ತಾ ಇತ್ತು. ಸಂಜೆ ಹೆಂಗೆ ಮಾಡುವೆ ಬಾ ಅಂದರು. ನನಗೆ ಸಂಜೆ ಮೇಲೆ ಮತ್ತೆ ನನಗೂ ನೆನಪು ಆಗಲಿಲ್ಲ ವಿಡಿಯೋ ಮಾಡ್ಕೊಳ್ಳೋದಕ್ಕೆ. ಅವರು ಆಂಟಿ ಬೆಕ್ಸ್ ಹಾಕಿದ್ರಲ್ಲ, ಅದು ಹಾಗೆ ಆಟ ಆಡ್ತಾ ಇತ್ತು, ಅದ್ರದ್ದೊಂದು ವಿಡಿಯೋ ಮಾಡ್ಕೊಂಡೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಕೊಟ್ಟು ಕಮೆಂಟ್ ಕೊಡೋದನ್ನ ಮರಿಬೇಡಿ. ಸಿಂಪಲ್ ಆಗಿ ಒಂದು ಬ್ಲಾಗ್ನ ಮಾಡಿದ್ದೀನಿ ನನ್ನ ಚಾನಲ್ನಲ್ಲಿ. ಅದು ಒಂದು ಮೆಮೊರಿಯಾಗಿ ಉಳ್ಕೋಬೇಕು, ಡಾಕ್ಟರ್ನ ಮೀಟ್ ಮಾಡಿದ್ದು ಅದೊಂದು ಮೆಮೊರಿಯಾಗಿ ಉಳ್ಕೋಬೇಕು ಅಂತ ಅಷ್ಟೇ, ಬೇರೆ ಇನ್ನೇನು ಅಲ್ಲ. Thank you for watching. Bye bye, take care. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋಂದಿಗೆ ನಿಮ್ಮ ಮುಂದೆ ಬರ್ತೀನಿ.